Hello everyone, welcome back to my channel. ಇದು ನಿನ್ನೆಯ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ಸೊ ನಾನು ಆದ್ಯ ಪ್ರೆಗ್ನೆನ್ಸಿಯಲ್ಲಿದ್ದಾಗ, ಅಂದರೆ ಪ್ರೆಗ್ನೆಂಟ್ ಆಗಿದ್ದಾಗ, ಸೊ ಮಲ್ಲೇಶ್ವರಮಲ್ಲಿ ಲಕ್ಷ್ಮೀ ಮೆಟರ್ನಿಟಿ ಹಾಸ್ಪಿಟಲ್ ಅಂತಿದೆ. ಸೊ ಅಲ್ಲೇ ತೋರಿಸ್ತಾ ಇದ್ದಿದ್ದು. ಅಲ್ಲಿ ಅಲ್ಲಿಂದ ಬರಬೇಕಾದ್ರೆ ನೋಡಿ ಇಲ್ಲಿ ಪಾನಿಪುರಿ ಸ್ಯಾಂಡ್ವಿಚ್ ಎಲ್ಲ ತಿನ್ಕೊಂಡು ಬರ್ತಾಯಿದ್ವಿ. ಸೊ ಈ ಇವತ್ತು ಮಲ್ಲೇಶ್ವರಂ ಕಡೆ ಶಾಪಿಂಗ್ ಮಾಡ್ಕೊಂಡು ಬರ್ತಾ ಸೊ ಅದು ನೆನಪಾಯಿತು. ಸರಿ ಈ ಕಡೆ ಬಂದಿದ್ವಲ್ಲ ಹೇಗೋ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಕೊಡಿಸಿದ್ರು. ಸೊ ಸ್ಯಾಂಡ್ವಿಚ್ಚು ಹಸ್ಬೆಂಡು ಮತ್ತು ನಾನು ಎಲ್ಲರೂ ಮೂರು ಜನನೂ ತಿಂದ್ವಿ. ಅದಾದಮೇಲೆ ಆದ್ಯ ಪಾನಿಪುರಿ ಬೇಕು ಅಂತ ಹೇಳಿದ್ಲು, ಹಾಗಾಗಿ ನಾನು ಆದ್ಯ ಪಾನಿಪುರಿ ತಿಂತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಂತೂ ಮಲ್ಲೇಶ್ವರಂ ಕಡೆ ಬಂದರೆ ನೀವು ಸೊ ಒಂದ್ಸರಿ ವಿಸಿಟ್ ಮಾಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಡಿಫ್ರೆಂಟಾಗಿ ಮಾಡಿಕೊಡ್ತಾರೆ. ಸ್ಯಾಂಡ್ವಿಚ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಸೆಟ್ ಆಫ್ ಸ್ಯಾಂಡ್ವಿಚ್ ತಿಂದ್ಬಿಟ್ರೆ ಫುಲ್ ಆಫ್ ಸ್ಟೊಮೆಕ್, ಹೊಟ್ಟೆ ತುಂಬ ಫುಲ್ ಆಗಿಬಿಡುತ್ತೆ. ಸೊ ಹೊಟ್ಟೆ ಹಸಿವು ಏನಾದರೂ ಇದ್ದರೆ ಸ್ಯಾಂಡ್ವಿಚ್ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಸೊ ಅದೇ ನೋಡಿ ಏನು ಅವತಾರ ಮಾಡ್ಕೊಂಡು ತಿಂತಾ ಇದ್ದಾಳೆ ಅಂತ ಹೇಳ್ಬಿಟ್ಟು.
ಇಕ್ಬಿಟ್ಟು ಬಾಯ್ಗ. ಹ್ಮ್ ತಿನ್ಬೇಕು ಹಂಗೆ.
ಎಷ್ಟಾಯ್ತು?
ಆರು ಮೂರು ಮೂರು ಇವಾಗೊಂದು ಇನ್ನೊಂದು ತಿಂತ್ಯಾ?
ಸೊ ಮಲ್ಲೇಶ್ವರಮಿಂದ ಡೈರೆಕ್ಟು ನಾವು ಶ್ರೀ ವೆಂಕಟೇಶ್ವರ ಟೆಕ್ಸ್ಟೈಲ್ಗೆ ಬಂದ್ವಿ. ಸೊ ಹಬ್ಬಕ್ಕೆ ಬಟ್ಟೆ ತೊಗೊಳೋಣ ಅಂತ ಹೇಳ್ಬಿಟ್ಟು, ನನಗೆ ಆದ್ಯನ್ಗೆ ಆಲ್ರೆಡಿ ತೊಗೊಂಡ್ವಲ್ವ, ಸೊ ನನಗೆ ಬಟ್ಟೆ ತೊಗೊಳೋಣ ಅಂತ ಹೇಳ್ಬಿಟ್ಟು ಶ್ರೀ ವೆಂಕಟೇಶ್ವರ ಟೆಕ್ಸ್ಟೈಲ್ಗೆ ಬಂದ್ವಿ. ಹಾಗೆ ಇಲ್ಲಿ ಶಾರ್ಟ್ಸ್ ಹಾಕಿದ್ರು. ಸೊ ಮಕ್ಕಳಿಗೆ ಎಷ್ಟು ಬಟ್ಟೆ ತೊಗೊಂಡ್ರೂ ಸಾಕಾಗಲ್ಲ, ಮತ್ತೆ ಬೇಕು ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಶಾರ್ಟ್ಸ್ ನೋಡೋಣ. ಈಗಂತೂ ತುಂಬ ಅಂದರೆ ತುಂಬ ಬಿಸಿಲಲ್ವ, ಸೊ ಪ್ಯಾಂಟೆಲ್ಲ ಹಾಕೋಕ್ಕಾಗಲ್ಲ, ಶಾರ್ಟ್ಸ್ ಒಂದು ನಾಲ್ಕು ತೊಗೊಳೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಹಸ್ಬೆಂಡ್ ನೋಡ್ತಾ ಇದ್ದೀವಿ. ಸೊ ಸೈಜ್ ಅಂತೂ ಸೆವೆನ್ ಟು ಏಯ್ಟ್ ತೊಗೊಂಡ್ರೆ ತುಂಬ ದೊಡ್ಡದಾಗ್ತಾಯಿದೆ, ತ್ರೀ ಟು ಫೋರ್ ಏಜಲ್ಲಿ ತೊಗೊಂಡ್ರೆ ಕರೆಕ್ಟಾಗಿ ಆಗ್ತಾಯಿದೆ, ಬಟ್ ಲೆಂತ್ ಚಿಕ್ಕದಾಗಿ ಆಗ್ತಾಯಿದೆ. ಆ ಥರ ಪ್ರಾಬ್ಲಮ್ ಆಯಿತು. ಸೊ ಆದ್ಯನೇ ವೀಡಿಯೋ ಮಾಡ್ತಾಯಿದ್ಲು, ಹಾಗಾಗಿ ಕೇಳ್ತಾ ಇದ್ದೆ ಅವಳಿಗೆ ನಾನು, ಕಾಣಿಸ್ತಾ ಇದ್ದೀವಾ ಇಲ್ವಾ ನಾವು ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ದೆ. ಪಾಪ ಎಲ್ಲಾದರೂ ಹೋದರೆ ನನ್ನ ಮಗಳು ವೀಡಿಯೋ ಮಾಡಿಕೊಡ್ತಾಳೆ, ಸೊ ಅದೊಂದು ಖುಷಿ ನನಗೆ, because ಅವಳೇ ನನಗೆ ಕ್ಯಾಮ್ರಾಮ್ಯಾನು ಈಗ ಅಟ್ ಪ್ರೆಸೆಂಟು.
ಸೊ ಅದಾದಮೇಲೆ ನೋಡಿ ಅಲ್ಲಿ ಕೂಲಿಂಗ್ ಗ್ಲಾಸ್ ಇತ್ತು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಕೂಲಿಂಗ್ ಗ್ಲಾಸ್ ಹಾಕೊಂಡು ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ. ಎಷ್ಟು ತರಲೆ, ಮನೇಲಿ ತರಲೆ ಎಲ್ಲ ಹೊರಗಡೆ ಹೋದಾಗಲೂ ಇದೇ ಥರ ತರಲೆ ಮಾಡ್ತಾಳೆ ಫ್ರೆಂಡ್ಸ್ ಇವಳು. ಸೊ ಒಡೆದೋಗ್ಬಿಡ್ತೆ ಮಗನೇ ಇಟ್ಬಿಡು ಅಂತ ಹೇಳ್ಬಿಟ್ಟೆ, ಅದಕ್ಕೆ ಪಾಪ ಇಟ್ಬಿಟ್ಲು. ಅದಾದಮೇಲೆ ನಾನು ಹಸ್ಬೆಂಡು ಈ ಥರ ಸ್ಲೀವ್ಲೆಸ್ಸು, ಸಮ್ಮರ್ ಅಲ್ವಾ, ಸ್ಲೀವ್ಲೆಸ್ ಡ್ರೆಸ್ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ ಆದ್ಯನಿಗೆ. ಸೊ ಅದು actually six to seven, seven to eight ಎರಡರಲ್ಲೂ ನೋಡಿದ್ವಿ. ಎಲ್ಲ nine to twelve, thirteen to fourteen ಎಲ್ಲ ಮಿಕ್ಸ್ ಮ್ಯಾಚ್ ಆಗಿಬಿಟ್ಟಿದೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ಹಾಕಿರೋದು ಏಜೇ ಒಂದು, ಅಲ್ಲಿ ಇರೋ ಕ್ಲಾತೇ ಒಂದು. ಸಿಕ್ಸ್ ಟು ಸೆವೆನಲ್ಲಿ ನೋಡ್ತಾ ಇದ್ವಿ, ಬಟ್ ಅದು ಅಲ್ಲೆಲ್ಲ ಇರೋದು thirteen to fourteen, nine to ten ಆ ಥರ ಏಜ್ ಇದೆ. ಎಷ್ಟು ದೊಡ್ಡದಾಗಿದೆ ನೋಡಿ. ಸೊ ಅದು ಹಸ್ಬೆಂಡ್ ಹೇಳ್ತಾಯಿದ್ರು ಅದು ದೊಡ್ಡದು ನೋಡು ಸೈಜು ಅಂತ ತೋರಿಸ್ತಾಯಿದ್ರು. ಸೊ ನಾನು ನೋಡಲಿಲ್ಲ, may be six to seven ಅಂತ ತೊಗೊಂಡೆ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲೇ ಇಟ್ಬಿಟ್ವಿ ಅದನ್ನು. ಸೊ ಇನ್ನು ಆದ್ಯನಿಗೆ ಬಟ್ಟೆ ಏನು ಅಷ್ಟು ಚೆನ್ನಾಗಿರಲಿಲ್ಲ, ಎಲ್ಲ ಓಲ್ಡ್ ಸ್ಟಾಕೇ ಇತ್ತು. ಹಾಗಾಗಿ ಅವಳಿಗೆ ಬರೀ ಶಾರ್ಟ್ಸ್ ತೊಗೊಂಡು ನನಗೆ ಡ್ರೆಸ್ ತೊಗೊಳೋಣ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೊ ಹಸ್ಬೆಂಡ್ಗೆ ಹೇಳ್ದೆ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು, ಅವ್ರು ಮಾಡ್ತಾಯಿದ್ದಾರೆ. ಅಷ್ಟು ಅವ್ರಿಗೆ ವೀಡಿಯೋ ಮಾಡೋಕ್ಕೆ ಬರೋದಿಲ್ಲ ಪಾಪ, ನನ್ನ ಒತ್ತಾಯಕ್ಕೋಸ್ಕರ ಸೊ ಏನೋ ಮಾಡ್ತಾರೆ. ಇನ್ಯಾರೂ ಇಲ್ವಲ್ಲ, ಹಾಗಾಗಿ ಪಾಪ ಅವರೇ ಮಾಡಿಕೊಟ್ರು ವೀಡಿಯೋ.
ಕರೆಕ್ಟ್ ಸೈಜ್ ಅಪ್ಪ ನನಗೆ ಚೆನ್ನಾಗವೆ ಸೀರೆಗೆಲ್ಲ ನೋಡು.
ಎಷ್ಟು ನೋಡು,
ಬರ್ತ್ಡೇ ಪಾರ್ಟಿ, ಸೋನು ಬರ್ತ್ಡೇ ಪಾರ್ಟಿಗೆ ಆಗುತ್ತೆ.
ಅಮ್ಮ ನನ್ನ ಬರ್ತಡೆಗೆ,
ತ್ರೀ ಫಿಫ್ಟಿ ರುಪೀಸು ಬೇಡ, ಬೇರೆ ನೋಡ್ತೀನಿ.
ಅಮ್ಮ ನನ್ನ ಬರ್ತಡೆ ನಾನು ಇದು ತಗೊಂಡು.
ಎತ್ಕೋ.
ಸೋನು ತೋರಿಸು ಸುಮ್ಮನೆ. ಇರು, ಇದು ನೋಡ್ತೀನಿ. ಇಲ್ಲಿ ನೋಡು, ಹಾಕು ಕಾಲುಗಳು ನೋಡು.
ಸಖತ್ತಾಗೈತಲ್ಲ,
ಅಪ್ಪ
ಇದು ಚೆನ್ನಾಗಿತ್ತಲ್ಲ,
ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಇದೆಷ್ಟು ನೋಡ್ತೀನಿ
ಪಪ್ಪ ಪಪ್ಪಿ ಅಪ್ಪ ಹೆಂಗ ಬಂದಿದ್ದೀರ ಪಪ್ಪಿ?
ಇದು ಇನ್ನೊಂದು.
ಸೊ ಇನ್ನು ಶಾಪಿಂಗ್ ಎಲ್ಲ ಮುಗೀತು. ನಾನೊಂದು ಜೊತೆ ಸ್ಲಿಪ್ಪರ್ ತೊಗೊಂಡೆ, ಆದ್ಯನಿಗೆ ಒಂದು ಫೋರ್ ಶಾರ್ಟ್ಸ್ ತೊಗೊಂಡೆ, ಹಾಗೆ ನನಗೆ ಶಾರ್ಟ್ಸ್ ತೊಗೊಂಡೆ ಅಷ್ಟೇ. ಡ್ರೆಸ್ಸೇನು ಚೆನ್ನಾಗಿರಲಿಲ್ಲ ಕಲೆಕ್ಷನು, ಹಬ್ಬಕ್ಕಿನ್ನೂ ಬಂದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ನೆಕ್ಸ್ಟ್ ವೀಕ್ ಬರೋಣ ಅಂತ ಹೇಳಿಬಿಟ್ಟು ಬಟ್ಟೆ ಏನು ತೊಗೊಳ್ಲಿಲ್ಲ, ಬರೀ ಅಷ್ಟು ಶಾಪಿಂಗ್ ಮಾಡಿಕೊಂಡು. ಸೊ ಈಗ ಬಿಲ್ಲಿಂಗ್ ಕೌಂಟ್ರಲ್ಲಿ ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀವಿ. ಅದಾದಮೇಲೆ ಆದ್ಯಗಲ್ಲೇನೋ ಆಟ ಸಾಮಾನು ಕಾಣಿಸ್ಬಿಡ್ತು, ಅಂದರೆ ಎ ಬಿ ಸಿ ಡಿ ಇದು. ಸೊ ಬೇಕು ಬೇಕು ಅಂತ ಹಠ ಮಾಡ್ತಾ ಇದ್ಲು ನೋಡಿ, ಅದಕ್ಕೆ ಅವರಲ್ಲಿ ನೋಡ್ತಾ ಇದ್ದಾರೆ. ಸೊ ಬೇಕೇ ಬೇಕು ಅಂತ ಆಲ್ರೆಡಿ ಇವಳಿಗೆ ಎ ಬಿ ಸಿ ಡಿದು ನಾನು ಇದು ಮ್ಯಾಟ್ ಕೊಡಿಸಿದೆ, ಮತ್ತೆ ಎ ಬಿ ಸಿ ಡಿದೇ ಬೇಕು ಅಂತ ಹಠ ಮಾಡ್ತಾ ಇದ್ಲು. ಬೇಡ ಮಗನೇ.
ಚಿಕ್ಕ ಮಗು ಅಲ್ಲ ನೀನು, ಇದು L K G U K G ಮಕ್ಕಳಿಗೆ ಕೊಡಿಸೋದು, ನೀನು ಇವಾಗ ಫಸ್ಟ್ ಸ್ಟ್ಯಾಂಡರ್ಡು ಅಂತ ಹೇಳ್ಬಿಟ್ಟು ಹಾಗೂ ಹೀಗೂ ಮ್ಯಾನೇಜ್ ಮಾಡಿಕೊಂಡು. ಸೊ ಇನ್ನು ಆದ್ಯನಿಗೆ ಡ್ರೆಸ್ ಸ್ಟಿಚಿಂಗ್ ಅಂತ ಬುಟೀಕಿಗೆ ಬಂದಿದ್ದೀವಿ. ಸೊ ಹಸ್ಬೆಂಡು ಲೆಕ್ಕ ಮಾಡ್ತಾಯಿದ್ದಾರೆ, ಪೀಸ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗೋಯ್ತು, ಹೊಲಿಯೋಕ್ಕೆ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಹೇಳ್ತಾ ಇದ್ದಾರೆ, ಜಾಸ್ತಿ ಆಗೋಯ್ತಲ್ವ, ನಾವು ರೆಡಿಮೇಡೇ ತೊಗೋಬೋದಾಗಿತ್ತು ಅಂತ ಲೆಕ್ಕ ಮಾಡ್ತಾಯಿದ್ರು. ಅದಕ್ಕೆ ನಾನು ಹೇಳಿದೆ, ಸೊ ರೆಡಿಮೇಡ್ ಅಂದರೆ ಫಿಟ್ಟಿಂಗ್ ಬರೋಲ್ಲ, ಕ್ವಾಲಿಟಿ ಅಷ್ಟರಲ್ಲೇ ಇರುತ್ತೆ, ಸೊ ಹೊಲ್ಸಿದ್ರೆ ಅಟ್ಲೀಸ್ಟ್ ಬಾಳಿಕೆ ಬರುತ್ತೆ, ನಮ್ಗೆ ಹೆಂಗೆ ಬೇಕೋ ಹಂಗೆ ಡಿಸೈನಲ್ಲಿ ಹೊಲ್ಸ್ಬೋದು, ಅಷ್ಟೇ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ನಾನು.
ನೀನು ನಮಗೆ ಕಮ್ಮಿ ಮಾಡಿದ್ರೆ ನಾವು ಬೇರೆಯವ್ರಿಗೆ ಹೇಳೋಕ್ಕಾಗೋದು, ಹೋದ್ರೆ ಮಾಡ್ಕೊಡ್ತಾರೆ ಚೆನ್ನಾಗಿ ಅಂತ.
ನಾನು ಅವ್ರಿಗೆ ಕಮ್ಮಿ ಹೇಳಿದ್ದೀನಿ. ಏನು can can ಅಂದರೆ ಎರಡೂವರೆ ತೊಗೊತಾ ಇದ್ದೀನಿ, ನಿಮಗೆ ಕಮ್ಮಿ ಹೇಳಿದ್ದೀನಿ.
Can can ಹಾಕಿದ್ರೆ ಇನ್ನೂ ಚೆನ್ನಾಗಿರೋದಣ್ಣ ಇದಕ್ಕಲ್ವಾ? ಇಲ್ಲಾಂದ್ರೆ ಚೆನ್ನಾಗಿರಲ್ಲ.
ಹಾಕ್ಬೇಕು, ಇಲ್ಲಾಂದ್ರೆ ಚೆನ್ನಾಗಿರಲ್ಲ.
ಹ್ಞೂ, ಫ್ರಿಲ್ಲಾಗಿ ಚೆನ್ನಾಗಿ ಹೊಲಿರ್ಯಾ?
ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ತೊಗೊಳ್ಳಿ ಎರಡಕ್ಕೂ.
ಇಲ್ಲ ಇಲ್ಲ, ಆಗಲ್ಲ.
ಹಾಂ, ಮೂರು ತಗೋ, ಮೂರು ಮಾಡ್ಕೊಳವು
ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ತೊಗೊಳ್ಳಿ. ಹಾಂ, ಅಲ್ಲಿ ಏನು ಇನ್ನೇನು
ಆಗಲ್ಲ.
ಅಣ್ಣ.
ಮಾತಾಡೋಕೆ ಹೋಗ್ಬೇಡಿ.
ಕೆಲ್
ಚೆನ್ನಾಗಿದ್ರೆ ನೆಕ್ಸ್ಟ್ ಟೈಮ್ ನಾವು ಹಾಕ್ತಿರಣ್ಣ.
ಹಾಂ,
ಕರೆಕ್ಟ್ ಕೆಲಸ ಅಷ್ಟು ಇದೆ.
ನಮ್ಮ ಮಗುಗೆ ಇದು ಹೊಲ್ಸು
ಇದ್ರ ಮೇಲೆ
ಆಯ್
ಅಲ್ಲ, ಹೊಲ್ಸ್ಬಿಟ್ಟೆ ನಾವು ಮಾಡೋದು.
ನಾನು ಅಷ್ಟು ಫೋರ್ಸ್ ಫೋರ್ಸ್ ಮಾಡಲ್ಲ ನಿಮಗೆ.
ಹಾಂ,
ಇದು ರೆಡಿಮೇಡ್ ತೊಗೊಳಲ್ಲ ನಾವು.
ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ತೊಗೊಳ್ಳಿ. ಹಾಂ, ಏನು ಮಾತಾಡೋಕೆ ಹೋಗ್ಬೇಡಿ. ಹಂಗೆ ಕ್ಯಾಶ್ ಕೊಡ್ತೀನಿ, ಎತ್ಕೊಂಡು ಹೋಗ್ತಾ ಇರ್ತೀವಿ.